ಮ್ಯಾಮ್ ಮದ್ವೆಗೆ ಯಾರೆಲ್ಲ ಬರ್ತೀರಾ ಕೈ ಎತ್ತಿ. ನಾನು ಬರ್ತೀನಿ, ಯಾರಾದ್ರೂ ಕರ್ಕೊಂಡು ಹೋದ್ರೆ ಮಾತ್ರ. ಹ್ಞೂ, ಹೆಲಿಕಾಪ್ಟರ್ ತಗೊಂಡ್ಬರ್ತೀವಿ, ರೆಡಿ ಆಗಿರು. ಎಷ್ಟು ಚೆನ್ನಾಗಿತ್ತು ಅನ್ನೋದು.
ಮದ್ವೆಗೆ ಹೋಗೋದ್ರ ಬಗ್ಗೆ ಡಿಸ್ಕಷನ್ ನಡೀತಿದೆ.
ನಿನ್ನೆಯಿಂದನೂ ಡಿಸ್ಕಷನ್ ನಡೀತಿದೆ ಕಣೆ.
ಓ, ನಾನ್ ಬರಲ್ಲ ಅಂತ ಹೇಳಿ ಆಟ ಆಡಿಸ್ತೀನಿ ನೋಡು.
Good good. ಅಕ್ಕ, ಪ್ರಕೃತಿ ಬರಲ್ವಾ? ಅವ್ನು ಬಂದ್ರೆ ಬರ್ತೀನಿ, ಇಲ್ಲ ಅಂದ್ರೆ ಬರಲ್ಲ.
ನಾವು ಬಂದ್ರೆ ಬರಲ್ವಾ? ಅವಳೇ ಬೇಕಾ? ಓ, ಕಾರಲ್ಲಿ ಹೋಗ್ಬೇಕಂತನಾ?
ಕಾರಲ್ಲ, ನಮ್ ಜೊತೆ ಕಾಲಲ್ಲೇ ಬರ್ತಾಳೆ. ಇವಾಗೇನ್ ಬರ್ತೀಯೋ ಇಲ್ವೋ? ನಾನ್ ಪ್ಲಾನ್ ಮಾಡ್ಬೇಕು, ಬೇಗ ಹೇಳು. ಓಹೋ, ಇವರೆಲ್ಲ ಮದ್ವೆಗೆ ಒಟ್ಟಿಗೆ ಹೋಗ್ತಿದಾರೆ ಅನ್ಸುತ್ತೆ. ಅಮ್ಮಂಗೆ ಟೈಮ್ ಇಲ್ಲ ಅಂತ ಹೇಳಿದ್ರು. ನಾನು ಇವ್ರ ಜೊತೆ ಹೋಗ್ಬೋದಿತ್ತು. ಕೇಳಿದ್ರೆ ಏನ್ ಹೇಳ್ತಾರೋ ಏನೋ.
ಓ, ನನ್ನನ್ ಬಿಟ್ಟು ಹೋಗ್ತಿದ್ದೀರಾ? ಹೋಗಿ ಹೋಗಿ, ಒಳ್ಳೇದೇ ಆಯ್ತು.
ಇವಳು ಬರಲ್ವಂತೆ ಅಲ್ವೇನೆ?
ನಾನು ಬೇರೆ ಕಡೆ ಮದ್ವೆಗೆ ಹೋಗ್ತಿದ್ದೀನಿ.
ಅಕ್ಕ, ಇವಳು ನೀವು ಬಂದ್ರೆ ಮಾತ್ರ ಬರೋದಂತೆ. ನಾನ್ ಬರಲ್ಲಪ್ಪ. ನೋಡು, ಅಕ್ಕನೂ ಬರಲ್ವಂತೆ. ನೀನು ಬರ್ಬೇಡ, ಮನೇಲೇ ಕುತ್ಕೋ. ಯಾಕೆ ಬರಲ್ಲ? ಆ ಮೇಡಮ್ ನಿನ್ ಫೇವ್ರೇಟ್ ಅಲ್ವಾ? ಎಲ್ಲೇ ಹೋದ್ರು ಕರೀತಾ ಇದ್ರು, ನಮ್ಗಿಂತ ಇವಳೇ ಫೇವ್ರೇಟ್ ಕಣೋ. ಯಾಕಕ್ಕ ಬರಲ್ವಾ? ಸುಳ್ಳೆತ್ತಿದ್ಯಾ? ಅಕ್ಕ, ನಿನ್ ಜೊತೆ ಕಾರಲ್ಲಿ ನಾನು ಬರ್ತೀನಿ. ಕಾರ್ ತಗೊಂಡ್ ಬಾ ಅಕ್ಕ, ಕರ್ಕೊಂಡ್ ಹೋಗು.
ಎಲ್ರು ಟಿ ಟಿ ಮಾಡ್ಕೊಂಡೇ ಹೋಗ್ತಿರೋದು, ನೀವಿಬ್ರು ಸಪ್ರೇಟ್ ಆಗಿ ಬಂದ್ರೆ ಏನ್ ಚೆನ್ನಾಗಿರುತ್ತೆ?
ಏ ಪ್ರಕೃತಿ, ಬರ್ತೀಯೋ ಇಲ್ವೋ ಹೇಳು, ನಾನು ಲಿಸ್ಟ್ ಮಾಡಬೇಕು. ಓ, ಇವರೆಲ್ಲ ಟಿಟಿಲಿ ಹೋಗ್ತಿದ್ದಾರೆ ಅನ್ಸುತ್ತೆ. ನನ್ನನ್ನು ಕರ್ಕೊಂಡು ಹೋಗ್ತಾರೋ ಇಲ್ವೋ? ಕೇಳೋದ ಬೇಡವಾ? ಕೇಳೇ ಬಿಡೋಣ. ಅದೇನಂದ್ರೆ, ನಾನು ನಿಮ್ ಜೊತೆ ಬರ್ಬೋದಾ? ಓ, ಯಾರಿದು ರೂಪನ? ಹೇ, ನಾನು ಯಾರು ಹೋಗ್ತಾ ಇಲ್ಲಪ್ಪ. ಏ, ಯಾಕೆ ಸುಳ್ಳು ಹೇಳ್ತಿದ್ಯಾ? ಬರ್ಲಿ ಬಿಡು. ಸುಮ್ಮನೆ ಗೊತ್ತಾಗಲ್ಲ ನಿಂಗೆ. ಹಂಗೆಲ್ಲ ಯಾರ್ಯಾರು ಕರ್ಕೊಂಡು ಹೋಗ್ಬೋದು, ಅದು ಹವ್ಯಾಸ ಆಗುತ್ತೆ ಕಣೆ.
ಏ, ತಪ್ಪಲ್ವೇ? ಹಾಗೆಲ್ಲ ಮಾತಾಡ್ಬಾರ್ದು ಕಣೆ. ಪಾಪ, ಇವಳ ಮನೆಯಿಂದ ಯಾರೂ ಬರ್ತಿಲ್ಲ ಅನ್ಸುತ್ತೆ, ಅದಕ್ಕೆ ಕೇಳಿದ್ದು.
ಏ, ನಾನ್ ನಿಜವಾಗ್ಲೂ ಬರ್ತಿಲ್ಲ ಕಣೆ. ನನ್ ಬದಲು ಇವಳು ಬರ್ಲಿ. ನನ್ ಸೀಟ್ನ ಇವಳಿಗೆ ಬಿಟ್ಕೊಡಿ, ಪಾಪ ಆಸೆ ಆಗ್ತಿದ್ದಾಳೆ. ತಪ್ಪು ತಿಳ್ಕೊಬೇಡ ರೂಪ, ನಾವು ಸ್ಕೂಲಲ್ಲಿ ಮಾತ್ರ ಒಟ್ಟಿಗೆ ಹೋಗ್ತಾ ಇರೋದು. ಸರ್ನ ಕೇಳ್ದೆ ಹಾಗೆಲ್ಲ ಹೋಗಂಗಿಲ್ಲ. ನೋಡು, ಅವಳು ಬರಲ್ಲ ಅಂತಿದ್ದಾಳೆ. ಒಂದ್ ನಿಮಿಷ ಸರ್ ಹತ್ರ ಕೇಳ್ಕೊ ಬರ್ತೀನಿ. ಸರ್ ಓಕೆ ಅಂದ್ರೆ ಕರ್ಕೊಂಡು ಹೋಗ್ತೀನಿ.
ಇವಳಿಗೆ ನಮ್ಮನ್ನ ಆಟಾಡ್ಸಿದ್ರೇನೆ ಹೊಟ್ಟೆ ತುಂಬಾಡು. ನೋಡು, ಇವಳು ಬರ್ತಾಳೆ ಬರ್ತಾಳೆ ಬರ್ತಾಳೆ. ನೀನು ಬರಕ್ಕಾಗಲ್ಲ ಬರಕ್ಕಾಗಲ್ಲ ಬರಕ್ಕಾಗಲ್ಲ, ಹೋಗು. ಹೌದಾ? It's okay. ನೀವು ಕರ್ಕೊಂಡು ಹೋದ್ರೆ ನಾನು ಟಿಟಿಲ್ ಕೆಳಗಡೆ ಕುತ್ಕೊಂಡಾದ್ರೂ ಬರ್ತೀನಿ. ಪ್ಲೀಸ್ ಕರ್ಕೊಂಡೋಗಿ. ಅಯ್ಯೋ, ಯಾಕಮ್ಮ ತಲೆ ತಿಂತಿದ್ದೀರಾ? ನನ್ನ ಜೊತೆ ಬರಬರ. ಪರವಾಗಿಲ್ಲ ರೂಪ, ನೀನ್ ನನ್ ಜೊತೆನೆ ಬಾ. ನನ್ ತೋಟದ ಮೇಲೆ, ಅಲ್ಲ ಅಲ್ಲ ಅಲ್ಲ, ನಾನು ನಿನ್ ತೋಟದ ಮೇಲೆ ಕುತ್ಕೊಂಡ್ ಬರ್ತೀನಿ. ಹೆಲ್ಪ್ ಮಾಡಿದ್ರೆ ಸಾರ್ ಏನು ಅನ್ನಲ್ಲ, ಗುಡ್ ಗುಡ್ ಅಂತಾರೆ.
ಓ ಸರಿ ಹೋಯ್ತು, ಬಾಡಿಗೆನು ಕೊಟ್ಟು ನೀನೇ ಎಲ್ರೂನು ಕರ್ಕೊಂಡು ಹೋಗು.
ಇವನ್ ಸುಮ್ನೆ ಜೋಕ್ ಮಾಡ್ತಾನೆ, ನೀನ್ ಬೇಜಾರ್ ಮಾಡ್ಕೊಂಬೇಡ. ಅಕ್ಕ ಹೋಗಿದಾರಲ್ಲ, ಫೋನ್ ಮಾಡಿ ಕೇಳ್ತಾರೆ. ಓಕೆ ಅಂದ್ರೆ ಬಾ. Okay, thanks. ನಿಮ್ಮ ಮನೆಗೆ ಹೋಗಿ. ನೀವೇ ನೋಡ್ ಮುಖ ನೋಡ್ಕೊಂಡು ನಿಂತ್ಬಿಟ್ರೆ ಯಾರ್ ಮದ್ವೆಗ್ ಬರ್ತಿಲ್ಲ ಅಂತ ಡಿಸೈಡ್ ಮಾಡಿ. ಆಯ್ತು, ಕಿರುಚ್ಬೇಡ, ಯೋಚನೆ ಮಾಡೇ ಹೇಳ್ತೀವಿ ಅಲ್ವೇನೆ? ನಂದು ಅದೇ.
ನಾನಂತೂ ಬರ್ತೀನಪ್ಪ, ಯಾರಾದ್ರೂ ಏನಾದ್ರೂ ಮಾಡ್ಕೊಳ್ಳಿ.
ಪ್ರಕೃತಿ ಅಕ್ಕ, ನೀನ್ ಬಂದ್ರೆ ಮಾತ್ರ ನಾನು ಬರೋದು. ಅವಳು ಬರಲ್ಲ, ನೀನು ಬಿಡಲ್ಲ. ಅಕ್ಕ ಬರ್ತಾರಲ್ಲ, ಅವ್ರ ಹತ್ರನೇ ಹೇಳ್ತೀನಿ, ಬಾರಿ ಹೋಗೋಣ. ಅಯ್ಯೋ, ಇದು ಯಾವಾಗ್ಲೂ ಇಂತಿಷ್ಟೇ. ಸರಿ ಅಕ್ಕ ಬನ್ನಿ. ಜೈ ಗಣಪ ಜೈ ದುರ್ಗೆ ಹರ ಹರ ಮಹಾದೇವ ಶಂಭೋ ಶಂಕರ ಓಂ ನಮೋ ನಾರಾಯಣ.
ಜೈ ಗಣಪ, ಜೈ ದುರ್ಗೆ, ಹರ ಮಹಾದೇವ, ಶಂಭೋ ಶಂಕರ, ಓಂ ನಮೋ ನಾರಾಯಣ.
ಓ ದೇವರೇ,
ಜೈ ಗಣಪ ಜೈ ದುರ್ಗೆ ಹರ ಹರ ಜೈ ಗಣಪ ಜೈ ದುರ್ಗೆ ಹರ ಹರ ಮಹಾದೇವ ಶಂಭೋ ಶಂಕರ ಓಂ ನಮೋ ನಾರಾಯಣ.
ತಗೋ, ನಮಸ್ಕಾರ ಮಾಡು.
ಅಣ್ಣಾರು
ಹೋಗೋದ್ರ ಬಗ್ಗೆ. ಹೋಗು ಹೋಗು ಹೋಗು. ಆ್ಯಕ್ಷನ್. ನಾನು ಬರಲ್ಲ ಅಂತೇಳಿ ಆಟ ಆಡ್ತೀನಿ, ಆಟ ಆಡಿಸ್ತೀನಿ ನೋಡು.
ಬಂದೇ ಬರ್ತಿಲ್ಲ, ಅವ್ರು ಬಂದಿಲ್ಲ.
ರೆಡಿ? ಹಾಂ, ಕಣ್ಣು ನೋಡ್ಕೊಂಡು ಹೇಳು. ಅವಳು ಬಂದರೆ ಬರ್ತೀನಿ, ಇಲ್ಲ. ಹಾಂ, ಆ್ಯಕ್ಷನ್.
ಅವ್ರು ಬಂದ್ರೆ,
ಅವಳು ಬಂದರೆ ಬರ್ತೀನಿ, ಇಲ್ಲಾಂದ್ರೆ ಬರಲ್ಲ.
ಅವ್ರು ಬಂದ್ರೆ ಬರ್ತೀನಿ, ಇಲ್ಲ ಅಂದ್ರೆ ಬರಲ್ಲ.
ಆ್ಯಕ್ಷನ್.
ಅವ್ರು ಬಂದ್ರೆ ಬರ್ತೀನಿ, ಇಲ್ಲ ಅಂದ್ರೆ ಬರಲ್ಲ.
ಬಾ. ಆ್ಯಕ್ಷನ್.
ಓಹೋ
ಅಲ್ಲ, ಹೆಂಗೊತ್ತು? ಫಸ್ಟ್ ನೋಡ್ಬೇಕಲ್ಲ ಅಲ್ಲಿ. ಓಹೋ, ಇವರೆಲ್ಲ ಮದುವೆಗೆ ಒಟ್ಟಿಗೆ ಹೋಗ್ತಾರೆ ಅನ್ಸುತ್ತೆ. ಆ್ಯಕ್ಷನ್.
ಓಹೋ,
ಅಲ್ಲ ಪುಟ್ಟ.
ಇವರೆಲ್ಲ ಮದ್ವೆಗೆ ಒಟ್ಟಿಗೆ ಹೋಗ್ತಿದಾರೆ ಅನ್ಸುತ್ತೆ.
ಹಾಂ, ಒಳಗಡೆಯಿಂದ ಬಾ. ಹೋಗು. ಕಾಣಿಸ್ತಾ ಇದೆಯಾ? ಒಳಗಡೆ ಹೋಗು. ಆ್ಯಕ್ಷನ್.
ಓಹೋ, ಇವರೆಲ್ಲ ಮದ್ವೆಗೆ ಒಟ್ಟಿಗೆ.
ಕ್ಯಾಮ್ರಾ ನೋಡಬೇಡ, ಹೋಗು ಆ ಕಡೆ. ಆ್ಯಕ್ಷನ್.
ಓಹೋ.
ಕ್ಯಾಮ್ರಾ ನೋಡಬೇಡ ಈ ಕಡೆ, ಇಲ್ಲಿ ನೋಡಬಾರ್ದು, ಇಲ್ಲಿ ನೋಡಬಾರ್ದು, ಹೋಗು, ಅಲ್ಲೇ ನೋಡಬೇಕು. ಆ್ಯಕ್ಷನ್. ಜೋರ್ ಬಂದು ನೋಡಿಬಿಟ್ಟು ಹೇಳಬೇಕು. ಬಂದು ಅವ್ರನ್ನೆಲ್ಲ ಒಂದು ರೌಂಡ್ ರೋಡ್ ನೋಡು, ಒಂದು ರೌಂಡ್ ನೋಡ್ಬೇಕು, ಆಮೇಲೆ ಹೇಳ್ಬೇಕು. ಹೋಗು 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 ಹೋಗು. ಆ್ಯಕ್ಷನ್. ಪುನೀತಾ, ಇಲ್ಲಿ ನೋಡ್ತಾ ಇರಿ ಇವಳನ್ನ. ಆ್ಯಕ್ಷನ್.
L6.
ಎಲ್ಲಿ ಎಲ್ಲಿ ಸಿಕ್ಕಿದ್ರು? ಆ್ಯಕ್ಷನ್.
L H.
ಎಲ್ಲಿ ಸಿಕ್ಕಿದ್ರು ಕರಿತಾ ಇದ್ರು? ಹೇಳ್ಕೋ, ಹೇಳ್ಕೋಬೇಕು ಜೋರಾಗಿ. ಯಾಕಕ್ಕ ಬರಲ್ವಾ ನೀನು? ಸುಳ್ಳು ಹೇಳ್ತಿದ್ಯಾ?
ಯಾಕಕ್ಕ?
ಬರಲ್ವಾ ನೀನು? ಸುಳ್ಳು ಹೇಳ್ತಿದ್ಯಾ? ಅವಳ ನೋಡ್ಕೊಂಡು ಆ್ಯಕ್ಷನ್.
ಅಕ್ಕ.
ಅಲ್ಲ, ಅಲ್ಲೆಲ್ಲ ನೋಡ್ಬಾರ್ದು, ಇಲ್ಲಿ. ಯಾಕಕ್ಕ ಬರಲ್ವಾ ನೀನು? ಸುಳ್ಳು ಹೇಳ್ತಿದ್ಯಾ?
ಯಾಕಕ್ಕ ಬರಲ್ಲ ನೀನು? ಸುಳ್ಳೆತ್ತಿದ್ಯಾ?
ಊರೆಲ್ಲ ನೋಡ್ಬೇಡ ಮೊಯ್ತಾ, ಕಣ್ಣು ನೋಡು ಮೊಯ್ತಾ.
ಇಲ್ಲಿ ನನ್ನ
ಆ್ಯಕ್ಷನ್, ಆ್ಯಕ್ಷನ್.
ಬಾ, ಕಾರ್ ತಗೊಂಡ್ ಬಾ.
ಕಾರ್ ತಗೊಂಡು, ಫಾಸ್ಟ್ ಆಗಿಲ್ಲ, ಕಾರ್ ತಗೊಂಡು ಬಾ ಅಕ್ಕ, ಕರ್ಕೊಂಡೋಗು. ಆ್ಯಕ್ಷನ್.
ಬಾ ಅಕ್ಕ.
ಅಲ್ಲ, ಕಾರ್ ತಗೊಂಡು ಬಾ ಅಕ್ಕ, ಕರ್ಕೊಂಡೋಗು. ಆ್ಯಕ್ಷನ್.
ಕಾರ್ ತಗೊಂಡ್ ಬಾ ಅಕ್ಕ.
ಕರ್ಕೊಂಡೋಗು.
ಕರ್ಕೊಂಡ್
ಹೇಳ್ಕೊ. ಷಷ್ಠಿ, ಇಲ್ಲಿ ನೋಡ್ಬೇಡ ಷಷ್ಠಿ, ಪ್ಲೀಸ್. ಕಾರ್ ತಗೊಂಡು ಬಾ ಅಕ್ಕ, ಕರ್ಕೊಂಡೋಗು. ಆ್ಯಕ್ಷನ್. ಮೊಯ್ತಾ, ಮೊಯ್ತಾ, ಕಾರ್ ತಗೊಂಡು ಬಾ ಅಕ್ಕ, ಕರ್ಕೊಂಡೋಗು. ಆ್ಯಕ್ಷನ್.
ಕಾರ್ ತಗೊಂಡ್ ಬಾ.
ತರು ನೋಡ್ತಾ ಇರಿ ಅಲ್ಲಿ ಯಶಸ್ವಿನ ಎಲ್ಲರೂ ನೋಡ್ತಾ ಇರು. ಮೊಯ್ತಾ, ಅಲ್ಲಿ ಅಲ್ಲಿ ನೋಡು ಮೊಯ್ತಾ. ಆ್ಯಕ್ಷನ್, ಆ್ಯಕ್ಷನ್.
ಓ, ಯಾರಿದು?
ಕಣ್ಣು, ಕಣ್ಣು. ಆ್ಯಕ್ಷನ್. ಮೊಯ್ತಾ, ನೋಡ್ತಾ ಇರು ಅವಳನ್ನೇ. ಆ್ಯಕ್ಷನ್.
ಯಾರು?
ಅಲ್ಲ, ಯಾರ್ಯಾರನ್ನು ಅಷ್ಟು ಮಾತ್ರ ಹೇಳು. ಶೂ, ಸುಮ್ಮನೆ ಇರು, ಗೊತ್ತಾಗಲ್ಲ ನಿಂಗೆ. ಇರು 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 ಇರು.
ಸುಮ್ಮನೆ ಇರು, ಗೊತ್ತಾಗಲ್ಲ ನಿಂಗೆ.
ಕಣ್ಣು ನೋಡ್ಕೊಂಡು ಹೇಳು. ಆ್ಯಕ್ಷನ್.
ಶೂ, ಸುಮ್ಮನೆ ಇರು, ಗೊತ್ತಾಗಲ್ಲ.
ಕಣ್ಣು ನೋಡ್ಕೊಂಡು ಹೇಳು. ಆ್ಯಕ್ಷನ್.
ಶೂ, ಶೂ, ಯಾ.
ಕಣ್ಣು ನೋಡ್ಕೊಂಡು ಹೇಳು ಮೋಹಿತ. ಶೂ, ಸುಮ್ಮನೆ ಇರು, ಗೊತ್ತಾಗಲ್ಲ ನಿಂಗೆ. ಶೂ, ಸುಮ್ಮನೆ ಇರು, ಗೊತ್ತಾಗಲ್ಲ ನಿಂಗೆ. ಆ್ಯಕ್ಷನ್.
ಶೂ, ಸುಮ್ಮನೆ ಇರು, ಗೊತ್ತಾಗಲ್ಲ.
ಏ, ಡಬ್ಬ ಥರ ಹೇಳ್ಬೇಡ. ಹಾ.
ಶೂ, ಶೂ.
ಸುಮ್ಮನೆ ಇರು, ಗೊತ್ತಾಗಲ್ಲ ನಿಂಗೆ.
ಹೇಳ್ಕೊತೀನಿ.
ಹಾ, ಹೇಳ್ಕೊ.
ಶೂ, ಶೂ.
ಸುಮ್ಮನೆ ಇರು, ಗೊತ್ತಾಗಲ್ಲ ನಿಂಗೆ.
ಸುಮ್ಮನೆ ಇರು, ಗೊತ್ತಾಗಲ್ಲ ನಿಂಗೆ.
ಆ.
ಯಾರು?
ಅದು ಬೇಡ, ಅಷ್ಟು ಬೇಡ, ಅಷ್ಟು ಮಾತ್ರ ಹೇಳು. ಶೂ, ಸುಮ್ಮನೆ ಇರು, ಗೊತ್ತಾಗಲ್ಲ ನಿನಗೆ.
ಶೂ, ಶೂ, ಸುಮ್ಮನೆ ಇರು, ಗೊತ್ತಾಗಲ್ಲ ನಿಂಗೆ.
ಕರೆಕ್ಟ್, ಕಣ್ಣು ನೋಡಿ ಹೇಳ್ಬೇಕು.
ಶೂ, ಸುಮ್ಮನೆ ಇರು, ಗೊತ್ತಾಗಲ್ಲ ನಿಂಗೆ.
ಷಷ್ಠಿ, ಸುಮ್ಮನೆ ಇರು, ದಯವಿಟ್ಟು ಬಾಯಿ ಮುಚ್ಕೊಂಡಿರು ನೀನು.
ಇಲ್ಲೋಡು ಚಿನ್ನು, ಮೋಹಿತ, ಅವಳು ಕಣ್ಣು.
ಅವಳು ಕಣ್ಣು ನೋಡ್ಕೊಂಡು ಹೇಳು.
ಷಷ್ಠಿ, ಕಣ್ಣು ನೋಡ್ಕೊಂಡು ಹೇಳು.
ಕೈ ಬಿಡು ಷಷ್ಠಿ, ನೀನು ಇದ್ಯಾ? ಈ ಕೊಂಡು ಹೇಳೋದು ಕಣೆ. ನೋಡ್ತಾ ಇರು ಷಷ್ಠಿ. ಬೈಯು ಮೊಯ್ತಾ. ಶು, ಸುಮ್ಮನೆ ಇರು, ಗೊತ್ತಾಗಲ್ಲ ನಿನಗೆ. ಆ್ಯಕ್ಷನ್.
ಶೂ, ಸುಮ್ಮನೆ ಇರು, ಗೊತ್ತಾಗಲ್ಲ ನಿಂಗೆ.
ಕಣ್ಣು ನೋಡ್ಕೊಂಡು ಹೇಳು. ಆ್ಯಕ್ಷನ್.
ಶೂ ಸುಮ್ಮನೆ.
ಹಂಗೆಲ್ಲ ಯಾರ್ಯಾರನ್ನೋ ಕರ್ಕೊಂಡು ಹೋಗ್ಬಾರ್ದು. ಆ್ಯಕ್ಷನ್.
ಹಂಗೆಲ್ಲ ಯಾರು
ಕಣ್ಣು ಕಣ್ಣು. ಆ್ಯಕ್ಷನ್.
ಹಂಗೆಲ್ಲ ಯಾರು.
ಆ್ಯಕ್ಷನ್.
ಅದೇ ಅಭ್ಯಾಸ ಆಗುತ್ತೆ ಕಣೆ.
ಕಣ್ಣು ನೋಡ್ಕೊಂಡು ಆ್ಯಕ್ಷನ್.
ಅದೇ ಅಭ್ಯಾಸ ಆಗುತ್ತೆ ಕಣೆ.
ಇನ್ನೊಂದ್ಸಲ, ಸಾರಿ ದೀಕ್ಷೆ, ಸ್ವಲ್ಪ ರಿಯಾಕ್ಷನ್ ಮಾಡು, ಹ್ಞೂ ಅನ್ನೋ ಥರ. ಆ್ಯಕ್ಷನ್, ಆ್ಯಕ್ಷನ್. ಆಲಿಯಾ, ನನ್ನನ್ನು ನೋಡ್ಕೊಂಡು ಕೆಮ್ಕೊಂಡು ನೀನು ಷಷ್ಟಿಗಿಂತ ಕಡೆ ಆಲಿಯಾ. ಸರಿ ಕೂತ್ಕೋ. ಕಾಲ್.
ಇವ್ರ ಮನೆಯಿಂದ ಯಾರೂ ಬರಲ್ಲ ಅನ್ಸುತ್ತೆ.
ಇವ್ರ ಮನೆ ಅಂದಾಗ ನೋಡು ಆಲಿಯಾ, ಹುಡುಗಿನ ಯಾಕೆ ಹಿಂಗಾಗ್ಬಿಟ್ಟೆ ನೀನು ದಡ್ಡಿ ಥರ? ಆ್ಯಕ್ಷನ್.
ಪಾಪ, ಇವ್ರ ಮನೆಯಿಂದ ಯಾರೂ ಬರ್ತಿಲ್ಲ ಅನ್ಸುತ್ತೆ.
ಇವರಲ್ಲ ಕಣೋ, ಇವಳ. ಆ್ಯಕ್ಷನ್.
ನನ್ ಸೀಟ್ನ ಇವಳಿಗ್ ಬಿಟ್ಕೊಳ್ಳಿ.
ಇವಳು ಅಂದಾಗ ಮೇಲೆ ಇವಳಿಗೆ ಬಿಟ್ಕೊಳ್ಳಿ ಅಲ್ಲ ಕಣೆ, ಬಿಟ್ಕೊಡಿ.
ಪಾಪ.
ಸರಿ, ನನ್ ಸೀಟ್ನ ಇವಳಿಗ್ ಬಿಟ್ಕೊಡಿ.
ಪಾಪ ಆಸೆ ಆಗ್ತಿದಲ್ಲ, ಮೇಲೆ ನೋಡಬೇಕು. ಆ್ಯಕ್ಷನ್.
ಪಾಪ.
ಸರಿ, ನನ್ ಸೀಟ್ನ
ಆ್ಯಕ್ಷನ್, ಆ್ಯಕ್ಷನ್.
ತಪ್ಪಿಟ್ಕೋಬೇಡ ಲೂಟ.
ರೂಪ, ಆ್ಯಕ್ಷನ್.
ತಪ್ಪಿಟ್ಕೋಬೇಡ ಲೂಪ.
ಮೊಯ್ತಾ, ಹೊಡಿತೀನಿ ಇವಾಗ.
ಗಂಟ್ಲು ಸರಿ ಮಾಡ್ಕೊ, ಗಂಟ್ಲು.
ಅದನ್ನು ಹೇಳ್ಬೇಕು ಅವ್ರಿಗೆ.
ಕಿಚ್ ಕಿಚ್.
ಆ್ಯಕ್ಷನ್.
ತಪ್ಪಿಟ್ಕೋ.
ಆ್ಯಕ್ಷನ್.
ಸರ್ನ ಕೇಳ್ದೆ ಹಾಗೆಲ್ಲ ಹೋಗೋವಾಗಿಲ್ಲ.
ಆ್ಯಕ್ಷನ್.
ಸರ್ನ ಕೇಳ್ದೆ ಹಾಗೆಲ್ಲ ಹೋಗಂಗಿಲ್ಲ. ಯಾಕೆಂದ್ರೆ ಕರ್ಕೊ.
ಚೆನ್ನಾಗಿ ಹೇಳು. Ready, action, action.
ಹೌದಾ? It's okay.
ನೀವು ಕರ್ಕೊಂಡು ನನ್ನ ನೋಡ್ಬೇಡ. ಇನ್ನೊಂದ್ಸಲ, ಇನ್ನೊಂದ್ಸಲ ನೋಡು, ಕಣ್ಣು ನೋಡು.
ಅಯ್ಯೋ.
ಅಯ್ಯೋ, ಯಾಕಮ್ಮ ತಲೆ ತಿಂತಾ ಇದೆಯಾ ನೋಡ್ತಾ.
ನಾನು ಹೇಳ್ಕೊತೀನಿ.
ಹಾಂ,
ಅಯ್ಯೋ, ಯಾಕಮ್ಮ ತಲೆ ತಿರ್ಕೋತೀಯ?
ಓಕೆನಾ? ಹೇಳ್ಕೊಂಡ್ಯಾ? ಆ್ಯಕ್ಷನ್.
ಅಯ್ಯೋ, ಯಾಕಮ್ಮ ತಲೆ ತಿಂತಿದ್ದೀರಾ?
ಕಣ್ಣು ನೋಡ್ಕೊಂಡು ಹೇಳು. ಆ್ಯಕ್ಷನ್.
ಅಯ್ಯೋ ರಾಮ್, ಅಯ್ಯೋ, ಯಾಕಮ್ಮ ತಲೆ
ಕಣ್ಣು, ಕಣ್ಣು. ಆ್ಯಕ್ಷನ್.
ಜೊತೆ ಬರಬರ.
ಕಣ್ಣು, ಕಣ್ಣು.
ನಮ್ ಜೊತೆ ಬರಬರ.
ಕಣ್ಣು, ಅವಳ್ದು ಕಣ್ಣು ನೋಡು. ಆ್ಯಕ್ಷನ್.
ನಮ್ ಜೊತೆ ಬರ.
ಷಷ್ಠಿ, ನೀನು ಇದೆಯಾ? ಷಷ್ಠಿ, ಷಷ್ಠಿಗೆ ಏನಾಯ್ತು ಇವತ್ತು ನೋಡಲ್ಲಿ. ಆ್ಯಕ್ಷನ್. ನಮ್ಮ
ಜೊತೆ ಬರಬರ.
ಜೊತೆ ಬರಬೇಡ. ಕಣ್ಣು.
ನಮ್ ಜೊತೆ ಬರಬರ.
ಬರಬೇಡ.
ಬರಬರ.
ಹಾಂ, ಕಣ್ಣು ನೋಡ್ಕೊಂಡು ಆ್ಯಕ್ಷನ್.
ಜೊತೆನೆ ಬಾ ನಾ.
ಹಾಂ, ನನ್ನ ತೊಡೆ ಮೇಲೆ ಅಲ್ಲ ಅಲ್ಲ ಅಲ್ಲ, ನಿನ್ನ ತೊಡೆ ಮೇಲೆ ನಾನು ಕುತ್ಕೊಂಡ್ ಬರ್ತೀನಿ. ಆ್ಯಕ್ಷನ್.
ನನ್ ತೊಡೆ ಮೇಲೆ.
ಅಲ್ಲ, ಅಲ್ಲಿಂದಲ್ಲ, ಪರವಾಗಿಲ್ಲ ರೂಪ, ನೀನು ನನ್ನ ಜೊತೆನೇ ಬಾ. ನೋಡ್ತಾ ಇರು. ನೀನು ಪೂರ್ತಿ ಟರ್ನ್ ಆಗ್ಬೇಡ. ಎದುರುಗಡೆ, ಎದುರುಗಡೆ ಟರ್ನ್, ಅವಳ ಕಡೆ ನೋಡು. ಆ್ಯಕ್ಷನ್, ಆ್ಯಕ್ಷನ್. ಹೆಲ್ಪ್ ಮಾಡಿದ್ರೆ. ಆ್ಯಕ್ಷನ್.
ಹೆಲ್ಪ್ ಮಾಡಿದ್ರೆ ಸಾರೇ.
ಮೊಯ್ತಾ, ಇರು ಇರು, ಆ ಕಳಿಸ್ಬೇಡ ಮೊಯ್ತಾ. ನೋಡ್ತಾ ಇರು, ನೋಡ್ತಾ ಇರೋ. Action, action.
ಓ, ಸರಿ ಹೋಯ್ತು.
ಬಾಡಿಗೆನು ನೀನೇ ಕೊಟ್ಟು ಎಲ್ರನ್ನ ಕರ್ಕೊಂಡೋಗು. Action, action.
ಇವನ್ ಸುಮ್ನೆ ಜೋಕ್ ಮಾಡ್ತಾನೆ ಸುಮ್ನೆ.
ಪುನೀತ್ ನಗೋ. ಆ್ಯಕ್ಷನ್.
ಇವನ್ ಸುಮ್ನೆ ಜೋಕ್ ಮಾಡ್ತಾನೆ.
ನೀನು ಬೇಜಾರು ಮಾಡ್ಕೋಬೇಡ. ಆ್ಯಕ್ಷನ್.
ಇವ್ನು ಸುಮ್ಮನೆ ಜೋಕ್ ಮಾಡ್ತಾನೆ, ನೀನ್ ಬೇಜಾರ್ ಮಾಡ್ಕೊಂಬೇಡ.
ಮಾಡ್ಕೊಂಬೇಡ ಅಲ್ಲ, ಮಾಡ್ಕೋಬೇಡ. ಸೊನ್ನೆ ಇಲ್ಲ, ಮಾಡ್ಕೋಬೇಡ. Action, action.
ನಾನಂತೂ ಬರ್ತೀನಪ್ಪ.
ದೀಕ್ಷಾ ಆಗ ಆಕಳಿಸ್ಕೊಂಡು.
ಯಾರು?
Action, action. ಇಲ್ಲಿ ನೋಡಬಾರ್ದು ಪುಟ್ಟ, ಅಲ್ಲಿ ನೋಡ್ತಾ ಇರು, ಇಲ್ಲಿ ನೋಡ್ತಾ ಇರು. ಪರಿಣಿತಾ, ಓಕೆ thanks ಅನ್ಬೇಕು. ಇಲ್ಲಿ ನೋಡ್ತಾ ಇರು ಪುಟ್ಟ. ಆ್ಯಕ್ಷನ್. ಓಕೆ thanks ಅನ್ನು ನಿಂದೆ. ಇಲ್ಲಿ ನೋಡ್ತಾ ಇರು. Action, action. ಷಷ್ಠಿ, ಯಾಕೆ ಇಲ್ಲಿ ನೋಡ್ತಾ ಇದೆಯಾ ಷಷ್ಠಿ? ಏನಕ್ಕೆ ತಲೆ ತಿಂತಿದ್ದಾಳಪ್ಪ ಇವಳು? ಓಕೆ, ಈಗ ನೀನು ಮನೆಗೆ ಹೋಗು. ಹೋಗಿ, ಈಗ ನೀವು ಮನೆಗೆ ಹೋಗಿ.
ಹೋಗಿ.
ಓಕೆ, ಈಗ ನೀವು ಮನೆಗೆ ಹೋಗಿ.
ಹೋಗಿ. ಮ್ಯಾಮ್, ಗೊತ್ತಾಯ್ತು ಮ್ಯಾಮ್.
ಹಾಂ, ಆ್ಯಕ್ಷನ್.
ಓಕೆ, ನೀವು ಮನೆಗೆ ಹೋಗಿ.
ಪುಟ್ಟ, ಕ್ಯಾಮ್ರಾ ನೋಡಬಾರ್ದು, ಸೀದಾ ಓಕೆ ಅಂತ ಬರಬೇಕು. ಕೂತ್ಕೋ, ಕ್ಯಾಮ್ರಾ ನೋಡಬಾರ್ದು. ಆ್ಯಕ್ಷನ್.
ಆಯ್ತು, ಓಕೆ ಓಕೆ, ನಿಮ್ಮ ಮನೆಗೆ ಹೋಗಿ.
ಎರಡೆರಡು ಮೂರು ಮೂರು ಸರಿ ಇಲ್ಲ. ಓಕೆ, ಈಗ ನೀವು ಮನೆಗೆ ಹೋಗಿ. ಕಣ್ಣು ನೋಡ್ಕೊಂಡು ಹೇಳು ಮೋಯ್ತಾ. ಷಷ್ಠಿ, ನೋಡ್ತಾ ಇರಿ, ಅಲ್ಲಿ ಹೋಗಿದ್ದನ್ನ, ಅಲ್ಲಿ ಹೋಗಿದ್ದನ್ನ ನೋಡ್ತಾ ಇರಿ. ಆ್ಯಕ್ಷನ್. ಪ್ರಕೃತಿ ಅಕ್ಕ, ನೀನು ಬಂದ್ರೆ ಮಾತ್ರ ನಾನು ಬರೋದು.
ಪ್ರಕೃತಿ ಅಕ್ಕ, ನೀನ್ ಬಂದ್ರೆ ಮಾತ್ರ ನಾನು ಬರೋದು.
ನೋಡ್ತಾ ಇರು. ಪ್ರಕೃತಿ ಅಕ್ಕ, ನೀನು ಬಂದ್ರೆ ಮಾತ್ರ ನಾನು ಬರೋದು, ಮಾತ್ರ ನಾನು ಬರೋದು. ಕಣ್ಣು ನೋಡ್ಕೊಂಡು ಹೇಳು. ಆ್ಯಕ್ಷನ್.
ಪ್ರಕೃತಿ ಅಕ್ಕ, ನೀನ್ ಬಂದ್ರೆ ನಾನ್ ಮಾತ್ರ ಬರೋದು.
ಆ್ಯಕ್ಷನ್.
ಅವಳು ಬರಲ್ಲ, ನೀನು ಬಿಡಲ್ಲ.
ಮೋಯ್ತಾ, ನೋಡ್ಬೇಕು ಮಾತಾಡುವಾಗ. ಫಸ್ಟ್ ಇಲ್ಲಿ ನೋಡ್ತಾ ಇರು. ಆ್ಯಕ್ಷನ್.